ನಮಸ್ಕಾರ ಎಲ್ಲರಿಗೂ, welcome back to my vlogs. ನಾವು ಹಳೆ ಲೆಗಿಂಗ್ಸನ್ನು ಬಿಸಾಡೋ ಬದಲು ಈ ರೀತಿ ರಿಯೂಸ್ ಮಾಡ್ಕೋಬೋದು. ಲೆಗಿಂಗ್ಸು ಚೆನ್ನಾಗಿದ್ದು ಅದು ಶೇಡ್ ಆಗಿದೆ ಅಂತ ಅಂದ್ಕೊಂಡ್ರೆ ಯಾರಿಗಾದ್ರೂ ಕೊಟ್ಟರೆ ಅವರಾದರೂ ಹಾಕ್ಕೋತಾರೆ. ಇಲ್ಲಾಂದರೆ ತುಂಬ ಎಲಾಸ್ಟಿಕ್ ನೋಡಿ ಈ ರೀತಿ ಲೂಸ್ ಆಗಿಬಿಟ್ಟಿದೆ. ಎಲಾಸ್ಟಿಕ್ನ ಸೇರಿಸಿದ್ರು ಸಹ ಅದು ಹಾಕ್ಕೊಳಕ್ಕಾಗಲ್ಲ. ಸೈಡಲ್ಲೆಲ್ಲ ಸ್ಟಿಚಸ್ ಎಲ್ಲ ಅದು ಒಂಥರ ಪಿಂಚ್ಕೊಂಡಂಗೆ ಹರಿದೋದಂಗೆ ಆಗ್ಬಿಟ್ಟಿರುತ್ತೆ. ಆವಾಗ ನಾವು ಎಲ್ಲ ಬಟ್ಟೆನ ಬಿಸಾಡೋ ಬದಲು ನಾವು ಈ ರೀತಿ ರಿಯೂಸ್ ಮಾಡ್ಕೋಬೋದು. ಈ ಲೆಗಿಂಗ್ಸ್ ನೋಡಿ ಎರಡೂ ಎಲಾಸ್ಟಿಕ್ ಕೊಟ್ಟೋಗ್ಬಿಟ್ಟಿದೆ ಮತ್ತು ಸೈಡಲ್ಲಿ ಸ್ಟಿಚಸ್ ಹಾಕಿರ್ತಾರಲ್ಲ ಅಲ್ಲೆಲ್ಲ ಹರಿದೋಗ್ಬಿಟ್ಟಿತ್ತು. ಸೊ ಅದನ್ನು ನಾನು ಈ ರೀತಿ ರಿಯೂಸ್ ಮಾಡ್ಕೋತಾ ಇದ್ದೀನಿ. ಲೆಗಿಂಗ್ಸ್ ಕ್ಲಾತ್ ಬಂದು ತುಂಬ ಚೆನ್ನಾಗಿರುತ್ತೆ ಮೆಟೀರಿಯಲ್ಲು. ಫಸ್ಟು ನಾನಿಲ್ಲಿ ಮೊದಲಿಗೆ ಈ ರೀತಿ ಲೆಗಿಂಗ್ಸ್ನ ಹಾಕ್ಕೊಂಡಿದ್ದೀನಿ. ಒಂದು ಕಾಲ್ದು ಕೆಳಗಡೆ ನ್ಯಾರೋ ಥರ ಇರುತ್ತಲ್ಲ, ಅದು ಬಂದು ಯಾವುದೇ ಕಾರಣಕ್ಕೂ ಎಕ್ಸ್ಪ್ಯಾಂಡ್ ಆಗಿರಲ್ಲ, ಹಾಗೆ ಇರುತ್ತೆ. ಸೊ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ನಾವು ಹೊರಗಡೆ ಗಾಡಿನಲ್ಲಿ ಹೋಗಬೇಕಾದ್ರೆ ತುಂಬ ಬಿಸಿಲಿರುತ್ತೆ. ಆವಾಗೆಲ್ಲ ಸ್ಕಿನ್ ಏನಾಗುತ್ತೆ ಅಂದರೆ ಟ್ಯಾನ್ ಆಗಿಬಿಡುತ್ತೆ ಕೈಗಳು. ಈ ರೀತಿ ನಾವು ಹಾಫ್ ಸ್ಲೀವ್ಸ್ ಹಾಕ್ಕೊಂಡಾಗ ಅಥವಾ ಸ್ಲೀವ್ಲೆಸ್ ಹಾಕ್ಕೊಂಡಾಗ ನಾವು ಬೈಕಲ್ಲಿ ಹೋಗಬೇಕಾದ್ರೆ ಸ್ಕಿನ್ನು ಬಿಸಿಲಿಗೆ ಎಕ್ಸ್ಪೋಸ್ ಆಗಿ ಟ್ಯಾನ್ ಆಗಿಬಿಡುತ್ತೆ. ಸೊ ಆ ರೀತಿ ಟ್ಯಾನ್ ಆಗದೆ ಇರೋ ಹಾಗೆ ನಾವು ಈ ರೀತಿ ಲೆಗಿಂಗ್ಸನ್ನ ಕಟ್ ಮಾಡಿಕೊಂಡು ಈ ಪೀಸನ್ನು ಹಾಕ್ಕೊಂಡು ಹೊರಗಡೆ ಹೋದಾಗ ಸ್ಕಿನ್ನು ಟ್ಯಾನ್ ಆಗದೆ ಇರೋ ಹಾಗೆ ಕಂಟ್ರೋಲ್ ಮಾಡ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾನು ಇದೇ ರೀತಿ ಲೆಗಿಂಗ್ಸ್ನ ತೊಗೊಂಡಿದ್ದೀನಿ. ನಾನು ಆಗಲೇ ಕಟ್ ಮಾಡ್ಕೊಂಡಿದ್ದೀನಲ್ಲ, ಅದೇ ರೀತಿ ಇನ್ನೊಂದು ಪೀಸನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದ್ರ ಕೊನೆಯ ಇದು ತುಂಬ ಮಂದ ಇರೋದ್ರಿಂದ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ನಾವಿಲ್ಲಿ ಒಂದು ಅರ್ಧ ಅರ್ಧ ಇಂಚಿಗೆ ಈ ರೀತಿ ಬಟ್ಟೆನ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಮೇಲೆ ಒಂದು ಇಂಚಷ್ಟು ಬಟ್ಟೆ ಬಿಟ್ಟು ನೋಡಿ ಈ ರೀತಿ ಉದ್ದಕ್ಕೆ ಲೆಂತಿಯಾಗಿ ಈ ರೀತಿ ಕಟ್ ಮಾಡ್ಕೊತಾ ಹೋಗಬೇಕು. ಒಂದು ಅರ್ಧ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಂಡಾದರೂ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಅಂದಾಜು ಮೇಲೆ ಈ ರೀತಿ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಅರ್ಧ ಇಂಚಿಗೆ ಈ ರೀತಿ ಬಟ್ಟೆನ ಫುಲ್ಲು ಕಟ್ ಮಾಡ್ಕೋತಾ ಇದ್ದೀನಿ. ನಾವು ಒಂದು ಸೈಡು ಅದು ಸ್ಟಿಚ್ ಇರೋದನ್ನು ಬೇಕಾದ್ರೆ ರಿಮೂವ್ ಮಾಡಿಬಿಟ್ಟು ಆ ಸ್ಟಿಚ್ ಹತ್ರ ಕಟ್ ಮಾಡಿಕೊಂಡು ಆಮೇಲೇನೂ ಈ ರೀತಿ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಹಾಗೇ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಇದೇ ರೀತಿ ಫುಲ್ ಆ ಪೀಸನ್ನು ಫುಲ್ಲು ಈ ರೀತಿ ನಾವು ಕಟ್ ಮಾಡ್ಕೋತಾ ಹೋಗಬೇಕು. ಮೇಲೆ ಬಂದು ಅಗಲ ಬಂದು 1 ಇಂಚಷ್ಟು ಬಟ್ಟೆನ ಕಟ್ ಮಾಡಬಾರ್ದು, ಹಾಗೆ ಬಿಡಬೇಕು. ಸೊ ಇದೇ ರೀತಿ ನಾವು ಹಳೆ ಲೆಗಿಂಗ್ಸ್ದು ಎರಡು ಪೀಸನ್ನು ತೊಗೊಂಡು ಬೇಕಾದರೆ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಸೈಡು ಲೆಗಿಂಗ್ಸ್ದು ಪೀಸನ್ನು ತೊಗೊಂಡಿದ್ದೀನಿ, ಬಟ್ಟೆನ ತೊಗೊಂಡು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಫುಲ್ಲು ನಾನಿಲ್ಲಿ ಅರ್ಧ ಅರ್ಧ ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿ ಕಾಣುತ್ತೆ. ಮೇಲೆ ನಾವು ಸುತ್ತಕ್ಕೆ ಅಂತ 1 ಇಂಚಷ್ಟು ಬಟ್ಟೆ ಬಿಟ್ಟಿದ್ದೀನಿ. ನಾವು ಮನೆಯಲ್ಲಿ ಟೀ ಪಾಯ್ ಮೇಲೆ ಆಗಲಿ ಅಥವಾ ಡೈನಿಂಗ್ ಟೇಬಲ್ ಮೇಲೆ ಆಗಲಿ TV ಮೇಲೆ ಡಸ್ಟ್ ಎಲ್ಲ ಕೂತಿರುತ್ತೆ, ಅದನ್ನು ಉದುರ್ಸೋಕ್ಕೆ ಅಂತ ಡಸ್ಟ್ ಸ್ಟಿಕ್ ಚಿಕ್ಕದು ತೊಗೊಂಡು ಬರ್ತೀವಿ. ಆ ರೀತಿ ತೊಗೊಂಡು ಬರೋ ಬದಲು ಈ ರೀತಿ ಮನೆಯಲ್ಲೇ ಹಳೆ ಲೆಗಿಂಗ್ಸ್ನ ಯೂಸ್ ಮಾಡಿಕೊಂಡು ಆ ಡಸ್ಟ್ ಉದುರ್ಸೋಕ್ಕೆ ಅಂತ ಒಂದು ಸ್ಟಿಕ್ಕನ್ನು ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಮೊದಲಿಗೆ ಈ ಬಟ್ಟೆನ ಈ ರೀತಿ ಕಟ್ ಮಾಡ್ಕೊಂಡಾದಮೇಲೆ ಮನೆಗಳಲ್ಲಿ ಈ ರೀತಿ ಬಾಂಬೆ ಪರ್ಕೆ ಇದ್ದೇ ಇರುತ್ತೆ. ಇದು ತುಂಬ ಹಳೇದಾದಮೇಲೆ ನಾವು ಬಿಸಾಡ್ಬಿಡ್ತೀವಿ. ಸೊ ಇದ್ರ ಕಡ್ಡಿ ಬಂದು ತುಂಬ ಗಟ್ಟಿಯಾಗಿರುತ್ತೆ. ಸೊ ನೋಡಿ ಈ ರೀತಿ ನಾನಿಲ್ಲಿ ಒಂದು ಪರ್ಕೆ ಕಡ್ಡಿನ ತೊಗೊಂಡಿದ್ದೀನಿ. ತೊಗೊಂಡು ಇದನ್ನು ಮುರ್ಕೋತಾ ಇದ್ದೀನಿ. ಈ ಕೆಳಗಡೆ ಕಡ್ಡಿ ಭಾಗ ಬಂದು ತುಂಬ ಗಟ್ಟಿಯಾಗಿರುತ್ತೆ. ಸೊ ಆ ಕಡ್ಡಿನ ಇಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ನಾವು ಈ ರೀತಿ ಕಟ್ ಮಾಡ್ಕೊಂಡಾದಮೇಲೆ ಮೇಲೆ ಭಾಗ ಕಡ್ಡಿನೂ ಸಹ ಅದು ಗಟ್ಟಿಯಾಗಿ ಏನಾದರೂ ಇದ್ದರೆ ಅದನ್ನು ಸಹ ರಿಯೂಸ್ ಮಾಡ್ಕೋಬೋದು. ಈ ರೀತಿ ಡಸ್ಟ್ ಉದುರಿಸೋ ಸ್ಟಿಕ್ಕನ್ನು ನಾವು ಹೊರಗಡೆಯಿಂದ ಕಾಸು ಕೊಟ್ಟು ಕೊಂಡ್ಕೊಂಡು ಬರೋದಕ್ಕಿಂತ ಮನೆಯಲ್ಲೇ ಈ ರೀತಿ ಹಳೆ ಬಟ್ಟೆಯಿಂದ, ಈ ರೀತಿ ಲೆಗ್ಗಿಂಗ್ ಬಟ್ಟೆಯಿಂದ ಮಾಡಿಟ್ಕೊಂಡ್ರೆ ಧೂಳು ಉದುರ್ಸೋಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ. ಈ TV stand ಮೇಲೆ ಆಗಲಿ ಅಥವಾ TV ಮೇಲೆ ಆಗಲಿ ತುಂಬ ಡಸ್ಟ್ ಕುಟ್ಟಿರುತ್ತಲ್ಲ, ಆವಾಗ ಈ ರೀತಿ ಸ್ಟಿಕ್ಕನ್ನು ತೊಗೊಂಡು ಧೂಳು ಉದುರಿಸೋದ್ರಿಂದ ನೀಟಾಗಿ ಧೂಳೆಲ್ಲ ಹೊರ್ಟೋಗ್ಬಿಡುತ್ತೆ. ನಾನು ಇವಾಗ ಸ್ಟಿಕ್ಕನ್ನು ತೊಗೊಂಡು ಈ ರೀತಿ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಬಟ್ಟೆಗೆ ಗಮ್ ಹಾಕ್ಕೋತಾ ಇದ್ದೀನಿ. ಗಮ್ ಹಾಕ್ಕೊಂಡು ನೀಟಾಗಿ ಈ ರೀತಿ ರೋಲ್ ಮಾಡ್ಕೋತಾ ಹೋಗಬೇಕು. ಗಮ್ ಹಾಕೋದ್ರಿಂದ ನೀಟಾಗಿ ಅದು ಅಂಟ್ಕೊಳ್ಳುತ್ತೆ. ಸೊ ನಾನಿಲ್ಲಿ ಬಟ್ಟೆಗೆ ಒಂದು ಸೈಡಿಂದ ಆ ಕಡೆ ಕೊನೆಯಿಂದ ಈ ಕಡೆವರೆಗೂ ಗಮ್ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡಿಬಿಡ್ತೀನಿ ಫಸ್ಟು. ಇದು ಫ್ಯಾಬ್ರಿಕ್ ಗ್ಲೂ ಆಗಿರೋದ್ರಿಂದ ನೀಟಾಗಿ ಅಂಟ್ಕೊಳ್ಳುತ್ತೆ. ನಾವು ಫೆವಿಕಾಲ್ ಇದ್ದರೆ ಫೆವಿಕಾಲ್ ಹಾಕಿನೂ ಸಹ ಅಂಟಿಸ್ಕೋಬೋದು. ಫಸ್ಟು ಸ್ಟಿಕ್ಕಿಗೆ ಒಂಚೂರು ಈ ರೀತಿ ಬಟ್ಟೆಗೆ ಗಮ್ ಹಾಕ್ಬಿಟ್ಟು ಸ್ಟಾರ್ಟಿಂಗಲ್ಲಿ ನೀಟಾಗಿ ಅದು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡ್ಕೊಂಡಾದಮೇಲೆ ಆ ಸ್ಟಿಕ್ಕಿಗೆ ಒಂದು ಸ್ವಲ್ಪ ಸ್ವಲ್ಪನೇ ಈ ರೀತಿ ರೋಲ್ ಮಾಡ್ಕೋತಾ ಹೋದರೆ ಅದು ನೀಟಾಗಿ ಅಂಟ್ಕೊಳ್ಳುತ್ತೆ. ಕೊನೆಯಲ್ಲಿ ನೀಟಾಗಿ ಇದನ್ನು ಪ್ರೆಸ್ ಮಾಡಬೇಕು. ಈಗ ನೋಡಿ, ಡಸ್ಟ್ ಉದುರಿಸೋ ಸ್ಟಿಕ್ಕು ರೆಡಿ ಆಗುತ್ತೆ. ಈ ರೀತಿ ಸುತ್ತಕೊಂಡಾದಮೇಲೆ ಇದನ್ನು ನಾವು ಡಸ್ಟ್ ಉದುರ್ಸೋಕ್ಕೆ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಈ Tips ನಿಮಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ಒಂದು ಪೀಸನ್ನು ಈ ರೀತಿ ಕಟ್ ಮಾಡಿ ಅಂಟಿಸ್ಕೊಂಡಿದ್ದೀನಿ. ನಮಗಿನ್ನೂ ತಿಕ್ಕಾಗಿ ಬೇಕು ಅಂದರೆ ನಾವು ಇನ್ನೊಂದು ಪೀಸ್ ಬಟ್ಟೆನ ಇದೇ ರೀತಿ ಕಟ್ ಮಾಡಿಕೊಂಡು ಅಂಟಿಸ್ಕೊಂಡ್ರೆ ಇದು ಇನ್ನೂ ತಿಕ್ಕಾಗಿ ಇನ್ನೂ ಸಹ ಮಾಡ್ಕೋಬೋದು. ಮಿಕ್ಕಿರೋ ಲೆಗಿಂಗ್ಸ್ ಬಟ್ಟೆನ ತೊಗೊಂಡು ನಾವು ಅದನ್ನು ವೇಸ್ಟ್ ಮಾಡ್ದಿರ ನಾವು ಬೇಕು ಅಂದರೆ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಕಿಚನ್ ಕೌಂಟ್ರ್ ಟಾಪ್ ಒರ್ಸೋಕ್ಕೆ ಆಗಲಿ, ಅಥವಾ ತುಂಬ ಡಸ್ಟ್ ಇರುತ್ತೆ TV ಮೇಲೆ, ಸೆಟಪ್ ಬಾಕ್ಸ್ ಮೇಲೆ, ಮತ್ತು ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಡಸ್ಟ್ ಉದುರ್ಸೋಕ್ಕೆ ಎಲ್ಲ ನಾವು ನೀಟಾಗಿ ಒರ್ಸೋಕ್ಕೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನಾನು ಮೇಲೆ ಪಾರ್ಟನ್ನು ತೊಗೊಂಡಿದ್ದೀನಿ. ನಾವು ಸೊಂಟದ ಪಾರ್ಟ್ ಬಟ್ಟೆ ಹಾಗೆ ಇತ್ತಲ್ಲ, ಅದನ್ನು ತೊಗೊಂಡು ಎಲಾಸ್ಟಿಕ್ ಇರೋದನ್ನು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಎಲಾಸ್ಟಿಕ್ ಇರೋದನ್ನ ಕಟ್ ಮಾಡಿಕೊಂಡು ಈ ರೀತಿ ಸೆಂಟರಲ್ಲಿ ಸ್ಟಿಚ್ ಬಂದಿರುತ್ತೆ, ಆ ಸ್ಟಿಚ್ಚಿಗೆ ಕರೆಕ್ಟಾಗಿ ನಾನಿಲ್ಲಿ ಎರಡು ಪೀಸ್ ಮಾಡ್ಕೋತಾ ಇದ್ದೀನಿ ಬಟ್ಟೆನ. ಇಲ್ಲಿ ಸ್ಟಿಚ್ ಇರುತ್ತಲ್ಲ, ಸೊ ಅದನ್ನು ನೀಟಾಗಿ ಕಟ್ ಮಾಡಿ ತೆಗೆದ್ಬಿಡಬೇಕು. ಎರಡೂ ಪೀಸನ್ನು ಈ ರೀತಿ ಹಾಕ್ಕೊಂಡು ಅದನ್ನು ಸಮವಾಗಿ ಒಂದೇ ಅಳತೆಗೆ ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಸೈಡಲ್ಲಿ ಎಕ್ಸ್ಟ್ರಾ ಇರೋದನ್ನು ಸಮವಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಇಲ್ಲೂ ಸಹ ಈ ಸ್ಟಿಚ್ ಬಂದಿರೋದನ್ನು ಈ ರೀತಿ ಕಟ್ ಮಾಡಿಕೊಂಡು ಆ ಎಕ್ಸ್ಟ್ರಾ ಇರೋ ಕ್ಲಾತನ್ನು ಸಮವಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಒಂದು ಸೈಡು ಬಟ್ಟೆ ಬಂದು ಕ್ಲೋಸ್ ಇರುತ್ತೆ, ಈ ಕಡೆ ನಾನು ಕಟ್ ಮಾಡ್ಕೋತಾ ಇದ್ದೀನಲ್ಲ ಆ ಸೈಡು ಬಟ್ಟೆ ಓಪನ್ ಇದೆ. ಇಲ್ಲಿ ಬಂದು ಸ್ಟಿಚ್ ಇರುತ್ತೆ, ಸ್ವಲ್ಪ ಗಟ್ಟಿಯಾಗಿರುತ್ತೆ ಬಟ್ಟೆ. ಅಲ್ಲಿ ನಾವು ನೀಟಾಗಿ ಕಟ್ ಮಾಡಿಕೊಂಡು ಸ್ಟ್ರೈಟಾಗಿ ಪೀಸ್ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ನೋಡಿ, ಈ ರೀತಿ ನಾನು ಸೈಡಲ್ಲಿ ಓಪನ್ ಮಾಡ್ಕೋತಾ ಇದ್ದೀನಿ ಒಂದು ಸೈಡ್ ಬಟ್ಟೆನ.
ಇದೇ ರೀತಿ ನಾವು ಇನ್ನೊಂದು ಎರಡು ಲೆಗಿಂಗ್ಸ್ ಇದ್ರೂ ಸಹ ಇದೇ ರೀತಿ ನಾವು ಕಟ್ ಮಾಡಿ ಒಂದೇ ಅಳತೆಗೆ ರೆಡಿ ಮಾಡ್ಕೋಬೋದು. ಲೆಗಿಂಗ್ಸ್ ಬಟ್ಟೆ ತುಂಬ ಚೆನ್ನಾಗಿರುತ್ತೆ. ಇದು ಲೈಕ್ರಾ ಕ್ಲಾತ್ ಆಗಿರೋದ್ರಿಂದ ನಾವು ನೀರೇನಾದರೂ ಚೆಲ್ಲೋಗಿದ್ರೆ ಬಟ್ಟೆಯಿಂದ ಒರೆಸೋದ್ರಿಂದ ನೀಟಾಗಿ ನೀರು ಹೀರ್ಕೊಳ್ಳುತ್ತೆ. ಸೊ ನೋಡಿ, ಇಲ್ಲಿ ಎಕ್ಸ್ಟ್ರಾ ಪಾರ್ಟ್ ಇತ್ತಲ್ಲ, ಅದನ್ನು ಸಹ ನಾನು ಕಟ್ ಮಾಡಿ ಎರಡು ಪೀಸನ್ನು ಸಮವಾಗಿ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಪೀಸ್ ತೊಗೋತಾ ಇದ್ದೀನಿ. ಒಂದು ಪೀಸ್ ತೊಗೊಂಡು ನಾನು ಈ ರೀತಿ ಅರ್ಧ ಅರ್ಧ ಇಂಚಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ನಾವು ಬೇಕು ಅಂದರೆ ಆ ಮಾರ್ಕಿಂಗ್ ಚಾಕ್ ತೊಗೊಂಡು ಟೇಪ್ ತೊಗೊಂಡು ನಾವು ಇಲ್ಲಿ ಅರ್ಧ ಅರ್ಧ ಇಂಚು ಅಥವಾ ಒಂದೊಂದು ಇಂಚಿಗೆ ಮಾರ್ಕ್ ಮಾಡಿ ಈ ರೀತಿ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಓಪನ್ ಸೈಡ್ ಇತ್ತಲ್ಲ, ಆ ಕಡೆಯಿಂದ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಸೈಡ್ ಇದು ಕ್ಲೋಸ್ ಇರೋದ್ರ ಕಡೆ ನಾನಿಲ್ಲಿ 1.5 ಇಂಚಷ್ಟು ಬಟ್ಟೆನ ಹಾಗೆ ಬಿಟ್ಟಿದ್ದೀನಿ. ಆ ಬಟ್ಟೆನ ಈ ರೀತಿ ಕಟ್ ಮಾಡ್ಕೋಬಾರ್ದು. ಕೆಳಗಡೆ ಮಿಕ್ಕಿರೋ 1.5 ಇಂಚು ಕ್ಲಾತ್ ಬಿಟ್ಟು ಮಿಕ್ಕಿರೋ ಪೀಸ್ನ ಈ ರೀತಿ ನಾನು ಅರ್ಧ ಅರ್ಧ ಇಂಚಿಗೆ ಸ್ಟ್ರೈಪ್ಸ್ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿ ನಾವು ಎರಡು ಪೀಸನ್ನು ಕಟ್ ಮಾಡ್ಕೋತಾ ಹೋಗಬೇಕು. ಈ ರೀತಿ ಸ್ಟ್ರೈಪ್ಸ್ನ ಕಟ್ ಮಾಡ್ಕೊಳ್ಳುವಾಗ ನಾವು ಅರ್ಧ ಇಂಚ್ಗಾದರೂ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ 1 ಇಂಚಿಗೆ ಬಟ್ಟೆನ ಬೇಕಾದರೂ ಬಿಟ್ಟು ನಾವು ಇದೇ ರೀತಿ ಒಂದೊಂದು ಇಂಚು ಸ್ಟ್ರೈಪ್ಸ್ನು ಸಹ ಕಟ್ ಮಾಡ್ಕೋಬೋದು. ಈಗ ನೋಡಿ, ಬಟ್ಟೆನ ಈ ರೀತಿ ಕಟ್ ಮಾಡ್ಕೊಂಡಿದ್ದಾಗಿದೆ. ಕಟ್ ಮಾಡ್ಕೊಂಡಿರೋ ಬಟ್ಟೆನ ಈ ರೀತಿ ನಾವು ಒಂದೊಂದೇ ಪೀಸಸ್ನ ತೊಗೊಂಡು ಈ ರೀತಿ ಸ್ಟ್ರೆಚ್ ಮಾಡಬೇಕು. ಇದರಿಂದ ನಾವು ಲೆಗಿಂಗ್ಸಿಂದ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಬನಿಯನ್ ಸೀರುತ್ತಲ್ಲ ಟೀ ಶರ್ಟ್ಸು, ಅದರಿಂದನೂ ಸಹ ಈ ರೀತಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಕ್ಲಾತು. ನಾವು ಟೀ ಶರ್ಟ್ಸ್ ಕ್ಲಾತ್ ಆಗಲಿ, ಈ ರೀತಿ ಲೆಗಿಂಗ್ಸ್ ಕ್ಲಾತ್ ಆಗಲಿ, ಇದನ್ನು ಬಿಸಾಡೋ ಬದಲು ಈ ರೀತಿ ಯೂಸ್ ಮಾಡ್ಕೋಬೋದು. ನಾವು ಹೊರಗಡೆಯಿಂದ ಕಾಸು ಕೊಟ್ಟು ಕೊಂಡ್ಕೊಂಬಂದು ಯೂಸ್ ಮಾಡೋದಕ್ಕಿಂತ ಈ ರೀತಿ ಮನೆಯಲ್ಲೇ ರೆಡಿ ಮಾಡಿಕೊಂಡು ನಾವು ಮನೆ ಒರೆಸೋದಕ್ಕೆ ಮಾಪನ್ನು ರೆಡಿ ಮಾಡ್ಕೋಬೋದು ಈಸಿಯಾಗಿ. ನಾನಿಲ್ಲಿ ಒಂದು ಬಟ್ಟೆನ ಈ ರೀತಿ ರೆಡಿ ಮಾಡಿಕೊಂಡೆ. ಇನ್ನೊಂದು ಬಟ್ಟೆನ ಅದೇ ರೀತಿ ನಾನು ಇನ್ನೊಂದು ಪೀಸನ್ನು ಅರ್ಧ ಅರ್ಧ ಇಂಚ್ಗೆ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ನಾವು ಇನ್ನೊಂದು ಬಟ್ಟೆನಲ್ಲಿ ಮೇಲೆ ಎಷ್ಟು ಲೆಂತು ಬಿಟ್ಟಿದ್ದೀವೋ ಅಷ್ಟೇ ಲೆಂತನ್ನ ನಾನಿಲ್ಲಿ ಇನ್ನೊಂದು ಬಟ್ಟೆನಲ್ಲೂ ಸಹ ಬಿಟ್ಟಿದ್ದೀನಿ. ಮೇಲೆ ನಾನು 1.5 ಇಂಚು ಬಟ್ಟೆನ ಹಾಗೆ ಬಿಟ್ಟಿದ್ದೀನಿ, ಅದನ್ನ ಕಟ್ ಮಾಡಿಲ್ಲ. ಸೊ ಈ ರೀತಿ ನಾನು ಎರಡು ಪೀಸನ್ನು ರೆಡಿ ಮಾಡ್ಕೊಂಡಿದ್ದಾಗಿದೆ. ಸೊ ನೋಡಿ, ಈ ರೀತಿ ಒಂದೊಂದೇ ಸ್ಟ್ರೈಪ್ಸ್ ಬಟ್ಟೆನ ತೊಗೊಂಡು ಈ ರೀತಿ ಸ್ಟ್ರೆಚ್ ಮಾಡಬೇಕು. ಅದು ಎಷ್ಟು ಲೆಂತಿಯಾಗಿ ಬರುತ್ತೋ ನೋಡಿಕೊಂಡು ನಾವು ಆ ಬಟ್ಟೆನ ಈ ರೀತಿ ಸ್ಟ್ರೆಚ್ ಮಾಡ್ಕೋತಾ ಹೋಗಬೇಕು. ಎಲ್ಲ ಪೀಸಸ್ಸನ್ನು ಸ್ಟ್ರೆಚ್ ಮಾಡಿಕೊಂಡು ನೋಡಿ, ಈ ರೀತಿ ಎರಡು ಪೀಸ್ ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಇನ್ನೂ ತಿಕ್ಕಾಗಿ ಮಾಪು ಬೇಕು ಅಂದರೆ ಇನ್ನೊಂದಷ್ಟು ನಾವು ಲೆಗಿಂಗ್ಸ್ ಪೀಸಸ್ ಬಟ್ಟೆನ ತೊಗೊಂಡು ಈ ರೀತಿ ರೆಡಿ ಮಾಡಿಕೊಂಡು ನಾವು ಮಾಪನ್ನ ರೆಡಿ ಮಾಡ್ಕೋಬೋದು ಮನೆಯಲ್ಲೇ ಈಸಿಯಾಗಿ ಮನೆ ಒರ್ಸೋಕ್ಕೆ. ನೋಡಿ, ಈ ರೀತಿ ಹಳೆ ಮಾಪ್ಸ್ ಇರುತ್ತೆ. ಇದು ಬಂದು ಮೈಕ್ರೋ ಫೈಬರ್ ಮಾಪು. ಇದು ತುಂಬ ಹಳೇದಾಗ್ಬಿಟ್ಟಿತ್ತು. ಸೊ ನಾನು ಮನೆಯಲ್ಲೇ ಮಾಪ್ ರೆಡಿ ಮಾಡ್ಕೊಳ್ಳೋಣ ಅಂತ ಲೆಗ್ಗಿಂಗ್ಸಿಂದ ಮಾಪ್ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಹಳೆ ಮಾಪ್ ಇರೋದನ್ನು ರಿಮೂವ್ ಮಾಡಿ ಈ ರೀತಿ ರಿಮೂವಬಲ್ ಸ್ಟಿಕ್ಸ್ ಬರುತ್ತೆ ಇವಾಗ. ಇದರಲ್ಲಿ ನಾವು ಮಾಡಿಟ್ಕೊಂಡಿರೋ ಈ ಬಟ್ಟೆನ ಸೇರಿಸ್ಕೊಂಡ್ರೆ ಮನೆ ಒರ್ಸೋಕ್ಕೆ ಎಲ್ಲ ತುಂಬ ಚೆನ್ನಾಗಿ ಮಾಪ್ ರೆಡಿ ಆಗುತ್ತೆ. ಸೊ ಮೊದಲಿಗೆ ನಾವು ಕಟ್ ಮಾಡ್ಕೊಂಡಿರೋ ಪೀಸನ್ನು ಈ ರೀತಿ ಹಾಕ್ಕೋತಾ ಇದ್ದೀನಿ. ಸೆಂಟರಲ್ಲಿ ನಾವು 1.5 ಇಂಚ್ ಬಟ್ಟೆನ ಬಿಟ್ಟಿದ್ವಲ್ಲ, ಸೊ ಅದನ್ನು ಈ ರೀತಿ ಓಪನ್ ಮಾಡ್ಕೋತಾ ಇದ್ದೀನಿ. ಓಪನ್ ಮಾಡಿಕೊಂಡು ಇನ್ನೊಂದು ಪೀಸಿನ ಬಟ್ಟೆನ ಇದ್ರ ಮೇಲೆ ಈ ರೀತಿ ಹಾಕ್ಕೋತಾ ಇದ್ದೀನಿ. ಎರಡು ಪೀಸನ್ನು ಸಮವಾಗಿ ಈ ರೀತಿ ಜೋಡಿಸ್ಕೋಬೇಕು.
ಈ ರೀತಿ ಜೋಡಿಸ್ಕೊಂಡಾದ್ಮೇಲೆ ನಾನು ಇದನ್ನು ಇನ್ನೊಂದು ಫೋಲ್ಡ್ ಮಾಡ್ಕೋತಾ ಇದ್ದೀನಿ ಸೆಂಟರ್ಗೆ. ಸೊ ಇದು ಮಾಪ್ ಸ್ಟಿಕ್ ಬಂದು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನಾನು ಚಿಕ್ಕದಾಗಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ದೊಡ್ಡ ಮಾಪ್ ಇದ್ದರೆ ಆ ಸೈಜ್ಗೆ ನಾವು ಈ ರೀತಿ ಫೋಲ್ಡ್ ಮಾಡಿಕೊಂಡು ರೆಡಿ ಮಾಡ್ಕೋಬೋದು. ಈಗ ನೋಡಿ, ಇದನ್ನು ಸೇರಿಸೋದಕ್ಕೆ ಅಂತ ಈ ರೀತಿ ಒಂದು ಸ್ಟ್ಯಾಂಡ್ ಕೊಟ್ಟಿರ್ತಾರೆ. ಸೊ ಅದರಲ್ಲಿ ನಾನು ಈ ರೀತಿ ಸೇರಿಸ್ಕೋತಾ ಇದ್ದೀನಿ. ಇದನ್ನು ನೀಟಾಗಿ ಹಾಕಿ ರೆಡಿ ಮಾಡ್ಕೋಬೇಕು. ಸೊ ಸ್ಟೈಪ್ಸ್ನೆಲ್ಲ ಎರಡು ಸೈಡು ಸಮವಾಗಿ ಬರೋ ಹಾಗೆ ಮಾಡಿಕೊಂಡು ಸೆಂಟರಲ್ಲಿ ನಾವು ಕಟ್ ಮಾಡಿರಲ್ವಲ್ಲ ಕ್ಲಾತ್ ಇರುತ್ತಲ್ಲ, 1.5 ಇಂಚ್ ಬಿಟ್ಟಿದ್ವಲ್ಲ, ಅದು ಎರಡು ಸಮವಾಗಿ ಆ ಕಡೆ ಈ ಕಡೆ ಸರಿಯಾಗಿ ಸಮವಾಗಿ ಅದನ್ನು ಜರುಗಿಸ್ಕೊಂಡು ಬಟ್ಟೆನ ರೆಡಿ ಮಾಡ್ಕೋಬೇಕು, ಕೂರಿಸ್ಕೋಬೇಕು ಈ ರೀತಿ. ಈ ರೀತಿ ಮಾಪು ನಾವು ಹೊರಗಡೆಯಿಂದ ತಂದಾಗ ಸ್ಟಿಕ್ಕನ್ನು ಹಾಗೆ ಇಟ್ಟಿರ್ತೀವಿ, ಬಿಸಾಡಿರಲ್ಲ. ಮಾಪು ಹಳೇದಾಗ್ಬಿಟ್ಟಿರುತ್ತಲ್ಲ, ಅದನ್ನು ತೆಗೆದ್ಬಿಟ್ಟು ನಾವೇ ಈ ರೀತಿ ಮನೆಯಲ್ಲಿ ಹಳೆ ಟೀ ಶರ್ಟ್ ಆಗಲಿ ಲೆಗಿಂಗ್ಸ್ ಆಗಲಿ ಇದ್ದಾಗ ಈ ರೀತಿ ಮಾಪನ್ನು ರೆಡಿ ಮಾಡಿಕೊಂಡ್ರೆ ನಾವು ಬೇಕಾದಾಗ ಯೂಸ್ ಮಾಡ್ಕೊಂಡಾದಮೇಲೆ ಬಟ್ಟೆ ತುಂಬ ಹಳೇದಾದರೆ ರಿಮೂವ್ ಮಾಡಿ ನಾವು ಹೊಸ ಮಾಪನ್ನು ರೆಡಿ ಮಾಡ್ಕೋಬೋದು. ಇದು ಒರ್ಸೋಕ್ಕೆ ತುಂಬ ಚೆನ್ನಾಗೂ ಇರುತ್ತೆ. ಕ್ಲಾತು ಚೆನ್ನಾಗಿರೋದ್ರಿಂದ ನೀಟಾಗೂ ಬಟ್ಟೆಯಲ್ಲಿ ನೀರನ್ನು ಹೀರ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ ಮನೆ ಒರೆಸೋದ್ರಿಂದ. ಸೊ ನೋಡಿ, ಇದನ್ನು ಒಂದು ಸೈಡು ಈ ರೀತಿ ನಾವು ಕ್ಲಿಪ್ ಥರ ಕೊಟ್ಟಿರ್ತಾರೆ, ಇನ್ನೊಂದು ಸೈಡ್ ಇದನ್ನು ಜಾಯಿನ್ ಮಾಡ್ಕೋಬೇಕು. ಈ ರೀತಿ ಅಡ್ಜಸ್ಟ್ ಮಾಡಿ ಸೇರಿಸ್ಕೊಂಡ್ರೆ ಸಾಕು, ನಾವು ಮನೆಯಲ್ಲೇ ಈಸಿಯಾಗಿ ಮಾಪನ್ನು ರೆಡಿ ಮಾಡ್ಕೋಬೋದು. ಮನೆ ಒರೆಸೋ ಮಾಪ್ ಬಟ್ಟೆನ ಈ ರೀತಿ ಮಾಪ್ ಸ್ಟಿಕ್ಗೆ ನಾವು ಒಂದು ಸೈಡು ಈ ರೀತಿ ಸೇರಿಸಿ ಅದನ್ನು ನೀಟಾಗಿ ಕೂರಿಸ್ಕೊಂಡಾದ್ಮೇಲೆ ಇನ್ನೊಂದು ಸೈಡು ಸಹ ನಾವು ಸೇರಿಸ್ಕೋಬೇಕು. ಇಲ್ಲಿ ಬಟ್ಟೆನ ನಾವು ನೀಟಾಗಿ ಈ ರೀತಿ ಕರೆಕ್ಟಾಗಿ ಹಾಕ್ಕೋಬೇಕು. ಎರಡು ಸೈಡು ಸಮವಾಗಿ ಬರೋ ಹಾಗೆ ಬಟ್ಟೆನ ಹಾಕ್ಕೊಂಡು ಆಮೇಲೆ ಈ ರೀತಿ ಸೇರಿಸಿ ಈ ಕಡೆಯೂ ಸಹ ಅದನ್ನು ಕ್ಲಿಪ್ಪನ್ನು ಹಾಕಿದ್ರೆ ಮಾಪು ರೆಡಿ ಆಗುತ್ತೆ. ನೋಡಿ, ಬಟ್ಟೆ ಆ ಕಡೆ ಈ ಕಡೆ ಆಗದೆ ಇರೋ ಹಾಗೆ ನೀಟಾಗಿ ಇದನ್ನು ಈ ರೀತಿ ಅರೇಂಜ್ ಮಾಡಿಕೊಂಡು ಸೈಡಲ್ಲಿ ಒಂದು ಹುಕ್ಕು ಥರ ಕೊಟ್ಟಿರ್ತಾರೆ, ಅದಕ್ಕೆ ಇದನ್ನು ಸೇರಿಸ್ಬೇಕು. ನೀಟಾಗಿ ಪ್ರೆಸ್ ಮಾಡಿಬಿಟ್ಟು ಇದನ್ನು ನಾವು ಮಾಪನ್ನು ರೆಡಿ ಮಾಡ್ಕೋಬೋದು. ಇಲ್ಲ ಅಂದರೆ ಈ ರೀತಿ ಕೊಟ್ಟಿಲ್ಲ, ಬರೀ ಸ್ಟಿಕ್ ಇದೆ ಅಂದರೆ ನಾವು ಸ್ಟಿಕ್ಗೆ ನಾವು ರೆಡಿ ಮಾಡ್ಕೊಂಡಿರೋ ಬಟ್ಟೆನ ಗಮ್ ಹಾಕಿ ಅಥವಾ ಹಾಗೇ ಬಟ್ಟೆಯಿಂದನೂ ಸಹ ಟೈ ಮಾಡಿ ನಾವು ಮಾಪನ್ನು ರೆಡಿ ಮಾಡ್ಕೋಬೋದು. ಈ ಸ್ಟಿಪ್ಸ್ ಎಲ್ಲ ಒಂದೇ ಸಮವಾಗಿ ಇಲ್ಲ ಅಂದರೆ ನಾವು ಇದನ್ನು ನೀಟಾಗಿ ಕತ್ರಿ ತೊಗೊಂಡು ಸಮವಾಗಿ ಕಟ್ ಮಾಡಿಕೊಂಡ್ರೆ ನಾವು ಸಮವಾಗಿ ಮಾಪನ್ನು ರೆಡಿ ಮಾಡ್ಕೋಬೋದು. ಸೊ ನೋಡಿ, ಮನೆ ಒರ್ಸೋಕ್ಕೆ ಮಾಪು ರೆಡಿಯಾಗಿದೆ. ಬಟ್ಟೆ ನಮಗಿನ್ನೂ ತಿಕ್ಕಾಗಿ ಬೇಕು ಅಂದರೆ ನಾವು ಇನ್ನೂ ಒಂದೆರಡು ಲೆಗಿಂಗ್ಸ್ ಬೇರೆ ಕಲರ್ ಆದರೂ ಪರವಾಗಿಲ್ಲ, ಆ ಕಲರ್ ಬಟ್ಟೆನ ಈ ರೀತಿ ಸ್ಟೈಪ್ಸಾಗಿ ಕಟ್ ಮಾಡಿಕೊಂಡು ನಾವು ಇದಕ್ಕೆ ಸೇರಿಸ್ಕೊಂಡ್ರೆ ಬಟ್ಟೆ ಇನ್ನೂ ತಿಕ್ಕಾಗಿ ಬರುತ್ತೆ. ನಮಗೆ ಮಾಪು ದಪ್ಪ ಬೇಕು ಅಂದರೆ ದಪ್ಪ ಮಾಪ್ ಮಾಡ್ಕೋಬೋದು. ನಾನಿಲ್ಲಿ ನಮ್ಮ ಮನೆಯಲ್ಲಿ ಚಿಕ್ಕ ಮಾಪು ಯೂಸ್ ಮಾಡೋದ್ರಿಂದ ಆ ಚಿಕ್ಕದಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ಟೈಪ್ಸ್ ಎಲ್ಲ ಸಮವಾಗಿಲ್ಲ ಅಂದರೆ ನಾವು ಈ ರೀತಿ ಕಟ್ ಮಾಡಿಕೊಂಡ್ರೆ ಕೊನೆಯಲ್ಲಿ ಸಮವಾಗುತ್ತೆ ಮಾಪು.
ಒಂದು ಚಿಕ್ಕದು ಒಂದು ದೊಡ್ಡದು ಇರೋದನ್ನು ನಾನು ಸಮವಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನಾವು ಹಳೆ ಲೆಗಿಂಗ್ಸ್ನ ಯೂಸ್ ಮಾಡಿಕೊಂಡು ಮನೆಯಲ್ಲೇ ಈಸಿಯಾಗಿ ಮನೆ ಒರೆಸೋ ಮಾಪನ್ನು ರೆಡಿ ಮಾಡ್ಕೋಬೋದು. ಈ Tips ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಫಸ್ಟು ಬಂದು ನಾವು ಉಳಿದಿರೋ ಲೆಗಿಂಗ್ಸ್ ಪೀಸನ್ನು ತೊಗೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರೋ ಲೆಗಿಂಗ್ಸ್ ಪೀಸನ್ನು ತೊಗೊಂಡು ನಾವು ಹೊರಗಡೆ ಚಪ್ಪಲಿಗಳನ್ನ ಸ್ಟ್ಯಾಂಡಲ್ಲಿ ಇಡಬೇಕಾದ್ರೆ ತುಂಬ ಧೂಳು ಕೂತ್ಬಿಡುತ್ತೆ. ನಾವು ಹೊಸ ಹೊಸ ಸ್ಲಿಪ್ಪರ್ಸ್ ಎಲ್ಲ ಇರುತ್ತೆ, ನಾವು ಫಂಕ್ಷನ್ಸ್ಗೆಲ್ಲ ಯೂಸ್ ಮಾಡೋ ಸ್ಲಿಪ್ಪರ್ಸ್ಗೆ ನಾವು ಹಾಗೆ ಸ್ಟ್ಯಾಂಡಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ತುಂಬ ಧೂಳು ಕೂತು ನಾವು ಹೊರಗಡೆ ಹೋಗಬೇಕಾದ್ರೆ ಪ್ರತಿ ಸರಿನೂ ವಾಶ್ ಮಾಡಬೇಕಾಗುತ್ತೆ ಅಥವಾ ಒರೆಸ್ಕೋಬೇಕಾಗುತ್ತೆ. ಆ ರೀತಿ ಆಗದೆ ಇರೋಗೆ ಈ ರೀತಿ ಲೆಗಿಂಗ್ಸ್ ಬಟ್ಟೆ ಇರುತ್ತಲ್ಲ, ಆ ಪೀಸಸ್ನ ತೊಗೊಂಡು ಈ ರೀತಿ ನಾವು ಆ ಸ್ಲಿಪ್ಪರ್ಸ್ನ ಇದ್ರೊಳಗಡೆ ಹಾಕಿ ಇಡೋದ್ರಿಂದ, ನಾವು ಸ್ಟ್ಯಾಂಡಲ್ಲಿ ಇಡೋದ್ರಿಂದ ಯಾವುದೇ ಕಾರಣಕ್ಕೂ ಡಸ್ಟ್ ಕೂರಲ್ಲ, ನೀಟಾಗಿ ಡಸ್ಟಿಂದ ಕಂಟ್ರೋಲ್ ಆಗುತ್ತೆ. ಈ ರೀತಿ ಸ್ಲಿಪ್ಪರ್ಸ್ನ ನಾವು ಹಾಕಿ ಇಡ್ಬೋದು ಫ್ರೆಂಡ್ಸ್ ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ. ಈ Tips ನಿಮಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ರೀತಿ ನಾವು ಲೆಗಿಂಗ್ಸ್ ಬಟ್ಟೆನ ರೀಯೂಸ್ ಮಾಡ್ಕೋಬೋದು, ವೇಸ್ಟ್ ಮಾಡ್ದಿರೋ ಬಟ್ಟೆನ. ಮತ್ತು ಇದೇ ರೀತಿ ಪೀಸಸ್ ಇರುತ್ತಲ್ಲ, ಈ ಪೀಸಸ್ನ ಈ ರೀತಿ ಫೋಲ್ಡ್ ಮಾಡಿ ಒಂದು ಬ್ಯಾಗಲ್ಲಿ ಇಟ್ಕೊಂಡ್ರೆ ನಾವು ಮನೆಯಲ್ಲಿ ಡಸ್ಟ್ ಎಲ್ಲ ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಈ ರೀತಿ ನಾವು ಓಲ್ಡ್ ಲೆಗಿಂಗ್ಸ್ನ ರೀಯೂಸ್ ಮಾಡ್ಕೋಬೋದು. ಈ Tips ನಿಮಗೆಲ್ಲರಿಗೂ ಯೂಸ್ಫುಲ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.